ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ.
ಗಣೇಶ ಕೂರಿಸ್ತಾರಲ್ಲ, ಏನು ಮಾಡ್ತೀನಿ ನೀವು ಇವತ್ತು ಗಣೇಶ ಕೂರ್ಸಿದ್ಮೇಲೆ?
ಡ್ಯಾನ್ಸ್ ಆಡ್ತೀನಿ.
ಡ್ಯಾನ್ಸ್ ಆಡ್ತೀಯಾ? ನನ್ನ ಹೆಸರು ಗೊತ್ತಾ ನಿನಗೆ? ಏನು ಹೆಸರು? ಏಯ್ ಹೇಳೋ, ಏನು ನನ್ನ ಹೆಸರು ಹೇಳು. ಸರಿ ತಿರ್ತೀಯಾ? ಆ ಶಿಲ್ಪಕ್ಕ. ಮಧು ಅಲ್ವಾ? ಏ ಮಧುಪ್ರಿಯ ನನ್ನ ಹೆಸರು.
ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಏರಿಯಾದಲ್ಲಿ ಗಣೇಶ ತುಂಬ ಅದ್ಧೂರಿಯಾಗಿ ಕೂರಿಸಿದ್ರು, ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸ್ ಎಲ್ಲ ತುಂಬ ಅರೇಂಜ್ಮೆಂಟ್ ಆಗಿ ತುಂಬ ಮಾಡಿ, ರಂಗೋಲೆ ನೋಡಿ, ಬಣ್ಣ ಬಣ್ಣದ ರಂಗೋಲೆ ಎಲ್ಲ ತುಂಬ ಚೆನ್ನಾಗೇ ಬಿಟ್ಟಿದ್ರು. ಎಲ್ಲ ನಮ್ಮ ಏರಿಯಾದಲ್ಲಿ ಲೇಡೀಸು ಎಲ್ಲರೂ ಕೂಡ ತುಂಬ ಅದ್ಧೂರಿಯಾಗಿ ಆಚರಿಸಿದ್ರು ಅಂತ ಹೇಳ್ತಾ ಇದ್ವಿ. ಆದರೆ ಒಂದು ವಿಷಯ ಮಾತ್ರ ಹೇಳ್ತೀನಿ ಇವಾಗ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು, ಸ್ಟ್ರಾಂಗು ಗುರು. ಯಾಕೆಂದರೆ ಹೆಣ್ಮಕ್ಳು ಇವತ್ತು ಸಿಕ್ಕಾಪಟ್ಟೆ ಡಾನ್ಸ್ ಮಾಡಿದ್ದಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ನಾನು ಕೂಡ ಅವ್ರ ಜೊತೆಗೆ ಸ್ಟೆಪ್ ಹಾಕಿದ್ದೀನಿ ಬೀಟ್ ಸಾಂಗ್ಸ್ಗೆ. ಸೊ ಹಾಗಾಗಿ ತುಂಬ ಎಂಜಾಯ್ ಮಾಡ್ತಾ ಹಾಗೆ ಹೆಣ್ಮಕ್ಳು ಆಚೆಗಡೆ ಬರೋದೇ ಕಷ್ಟ ಅಂಥದ್ರಲ್ಲಿ ಗಣೇಶ ಹಬ್ಬದಲ್ಲಿ ಗಂಡು ಮಕ್ಳು ಯಾವಾಗಲೂ ಹಾಡ್ತಾನೆ ಇರ್ತಾರೆ ಡ್ಯಾನ್ಸು. ಸೊ ಹೆಣ್ಮಕ್ಳು ಪಬ್ಲಿಕ್ಕಾಗಿ ಡ್ಯಾನ್ಸ್ ಮಾಡೋಂಥ ತುಂಬ ಕಷ್ಟ, ಸಂಕೋಚ ಇರುತ್ತೆ. ಹಾಗಾಗಿ ತುಂಬ ಅವ್ರ ಪೇರೆಂಟ್ಸ್ ಕೂಡ ತುಂಬ ಎಂಕರೇಜ್ ಮಾಡಿದ್ದಾರೆ ಹೆಣ್ಮಕ್ಳಿಗೆ ಡ್ಯಾನ್ಸ್ ಮಾಡಲಿ ಅಂತ ಹೇಳಿ. ಹಾಗೆ ನೋಡಿ, ವಿಷಿಲ್ ಕೂಡ ಹೆಣ್ಮಕ್ಳು ಕೂಡ ಯಾವ್ದ್ರಲ್ಲಿ ಕಮ್ಮಿ ಇಲ್ಲ ಅಂತ ಹೇಳಿ ಹೆಣ್ಮಕ್ಳೇ ವಿಷಿಲ್ ಹೊಡಿತಾರೆ. ಗಂಡು ಮಕ್ಳಲ್ಲಿ ಯೂಶ್ವಲಾಗಿ ನಾನು ಅಬ್ಸರ್ವ್ ಮಾಡ್ದಂಗೆ ಗಂಡು ಮಕ್ಳು ಯಾರು ವಿಷಿಲ್ ಹೊಡಿತಾ ಇರಲಿಲ್ಲ. ಸೊ ಹೆಣ್ಮಕ್ಳೇ ವಿಷಿಲ್ ಹೊಡಿತಾ ಇದ್ರು. ಅದಕ್ಕೆ ಹೇಳಿದ್ದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಆದರೂ ನಾನು ಒಂದು ಹೊಸದೊಂದು ಟ್ರೈ ಮಾಡಿದೆ, ಟಮಟೆ ಬಾರಿಸಿದ್ದು. ಇದು ಫಸ್ಟ್ ಟೈಮ್ ನಾನು ಟಮಟೆ ಬಾರಿಸಿದ್ದು. ನಾನು ಯಾವತ್ತೂ ಟಮಟೆ ಬಾರಿಸಿರ್ಲಿಲ್ಲ. ಸೊ ಹಾಗೆ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡೆ, ಅಲ್ಲೇ ಗೊತ್ತಿರಲಿಲ್ಲ, ಹಾಗೆ ಕಲ್ತ್ಕೊಂಡೆ. ಸೊ ನೀವು ನೋಡಿ ಹೇಗೆ ಎಕ್ಸ್ಪೀರಿಯನ್ಸ್ ನನಗೆ ಆಗಿದೆ, ಹೆಂಗೆ ಎಂಜಾಯ್ ಮಾಡ್ತೀನಿ ಗಣೇಶ ಫೆಸ್ಟಿವಲಲ್ಲಿ. ಅಂದರೆ ಇವತ್ತು ಗಣೇಶ ಹಬ್ಬ ಆಲ್ರೆಡಿ ಮುಗ್ದೋಗಿದೆ. ಸೊ ಇವತ್ತು ನಮ್ಮ ಏರಿಯಾದಲ್ಲಿ ಕೂರಿಸಿದ್ರು ಇವತ್ತು. ಹಾಗಾಗಿ ಇವತ್ತು ನೋಡಿ ಎಲ್ಲ ಹಿಂಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ತುಂಬ ಎಂಜಾಯ್ ಮಾಡಿದ್ದೀನಿ ಸಿಕ್ಕಾಪಟ್ಟೆ.
ಹಾಗೆ ನಮ್ಮ ಕರ್ನಾಟಕ ಜನತೆಗೆ ಗಣಪತಿಯಿಂದ ಆಶೀರ್ವಾದ ಸಿಗಲಿ ಅಂತ ನಾನು ಬೇಡ್ಕೊಳ್.
ಹಾಗೆ ಗಣೇಶನ ಬಿಡ್ತಾ ಇದ್ದರೆ ನನಗೆ ತುಂಬ ಬೇಜಾರಾಗುತ್ತೆ. ಗಣೇಶ ಇನ್ನೂ.